Hi hello welcome back to my channel. ಇದು ನನ್ನ ಚಾನಲ್ anjuvlogs. So ಇವತ್ತಿನ ವಿಡಿಯೋ ಮಾಡ್ತಾ ಇರೋದೇನಂತ ಅಂದರೆ ಸಂಕ್ರಾಂತಿ ಸ್ಪೆಷಲ್. ನಮ್ಮನೇಲಿ ಸಂಕ್ರಾಂತಿನ ಹೇಗೆ ಮಾಡಿದ್ವಿ ಅಂತ ಒಂದು ಪುಟ್ಟದಾಗಿ ವಿಡಿಯೋ ಮಾಡಿದ್ದೀವಿ. ಸೊ ಬೆಳಿಗ್ಗೆನೇ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿದ್ವಿ, ಕಲರ್ಫುಲ್ಲಾಗಿ ರಂಗೋಲಿ ಹಾಕಿದ್ವಿ. ಸೊ ನೆಕ್ಸ್ಟ್ ನನ್ನ ಮಗನಿಗೆ ಇವತ್ತು ಹಬ್ಬ, ಬಟ್ ಆದ್ರೂ ಅವನಿಗೆ ಕ್ರಿಕೆಟ್ ಇತ್ತು. ಸೊ ಇವತ್ತು ಮ್ಯಾಚ್ ಇತ್ತು ಅವನಿಗೆ, ಒನ್ ಡೇ ಮ್ಯಾಚ್. ಹಾಗಾಗಿ ಅವನು ಮ್ಯಾಚಿಗೆ ಹೋದ. ಅವನ ರೆಡಿ ಮಾಡಿ ಕಳಿಸಿ ರಂಗೋಲಿ ಎಲ್ಲ ನೀಟಾಗಿ ಬಿಡಿಸಿ ಇನ್ನು ಫ್ರೆಶ್ ಅಪ್ ಆಗಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಿದ್ದೀನಿ. ಸೊ ನಾನು ಮಗು ಮಲಗಿರುವಾಗಲೇ ಬೇಗನೆ ಎದ್ದು ಪೂಜೆ ಮಾಡಬೇಕು ಅಂತ ಹೋಗ್ತಾಯಿದ್ದೀನಿ. ಸದ್ಯಕ್ಕೆ ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ ನನ್ನ ಮಗಳು ಎದ್ದಿಲ್ಲ ಅಂದರೆ ಸಾಕು. ಸೊ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯವರು ಅದೇ ಸ್ವಲ್ಪ ನೀಟಾಗೆಲ್ಲ ಮೇಲ್ಗಡೆ ಎಲ್ಲ ತುಂಬ ಧೂಳಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟರು, ಸ್ವಲ್ಪ ಹೆಲ್ಪ್ ಮಾಡಿ ಕೊಟ್ಟರು. ಸೊ ಪೂಜೆಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ. ಸೊ ಫೈನಲಿ ದೇವ್ರ ಮನೆಯೆಲ್ಲ ಕ್ಲೀನಾಗಿ ರೆಡಿ ಆಯಿತು, ಪೂಜೆನೂ ಕೂಡ ಚೆನ್ನಾಗಿ ಆಯಿತು. ಸೊ ಈ ಸಲ ನಾನು ತುಂಬ ಸ್ವಲ್ಪ ಸಿಂಪಲ್ಲಾಗೇ ಪೂಜೆ ಮಾಡಿದ್ದೀವಿ. ಸೊ ಪೂಜೆ ಎಲ್ಲ ಆಗಿದ ನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸೊ ಸೆಲ್ಫ್ ಮೇಕಪ್ ಸಿಂಪಲ್ಲಾಗಿ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಸೊ ಲುಕ್ ಹೇಗೆ ಕಾಣ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಕ್ಯಾಟರ್ ಪಿಲ್ಲರ್ದು ಇದನ್ನು ನಾವು ರೆಡಿ ಮಾಡ್ತಾಯಿದ್ದೀವಿ ಕಾರ್ಬನ್ ಶೀಟಲ್ಲಿ.
ಸೊ ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ಮನೆಗೆ ಬಂದ್ವಿ.
ಸೊ ಅದನ್ನು ನನ್ನ ಹಸ್ಬೆಂಡೇ ಮಾಡಿದ್ರು.
ಈವ್ನಿಂಗ್ ನನ್ನ ಮಗನಿಗೆ ನಾಳೆ ಫ್ಯಾನ್ಸಿ ಡ್ರೆಸ್ ಇರೋದ್ರಿಂದ ಅವ್ರು ನಮಗೆ ಇನ್ಸೆಕ್ಟ್ಸ್ ಕೊಟ್ಟಿದ್ರು.
ಇದನ್ನೆಲ್ಲ ಮುಗಿಸಿ ಹಬ್ಬದ ಊಟ ಮಾಡಿ ಮಲ್ಕೊಂಡ್ವಿ. ನನಗೆ ಸ್ಪೆಷಲ್ ಸಂಕ್ರಾಂತಿ ಏನಕ್ಕೆ ಅಂದರೆ ಮಗ ಒಬ್ಬನೇ ಜೊತೇಲಿ ಇರ್ತಾ ಇದ್ದ, ಈಗ ಜೊತೆಗೆ ಮಗಳು ಕೂಡ ಬರ್ತಿದ್ದಾಳೆ.
ಸೊ ಹಾಗಾಗಿ ನಾವು
ಸೊ ಹಾಗಾಗಿ ಇಬ್ಬರು ಮಕ್ಕಳ ಜೊತೆ ಹಬ್ಬನ ಆಚರಿಸಿರೋದು ತುಂಬಾ ಖುಷಿ ಆಯಿತು ನನಗೆ.
ಸೊ ಇದಾಗಿತ್ತು ನನ್ನ ಇವತ್ತಿನ mini vlog. Thank you so much for watching and keep supporting me. Video ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you, keep watching.